ಅಮ್ಮ, ಒಂಚೂರು ಅರಿಶಿನ ಕೊಡೆ ಅಮ್ಮ.
ಎಂತಕ್ಕೆ ಅರಿಶಿನ?
ಎಂತಕ್ಕೆ ಅಂದ್ರೆ, ಅದೆಂತ ಮೊಬೈಲಲ್ಲಿ ರೀಲ್ಸ್ ಬಂದೆ ಒಂದು, ಅದು ಮಾಡಕ್ಕೂ ನಂಗೆ ಒಂಚೂರು ಕೊಡೆ.
ನನ್ನ ಹತ್ರ ಕೇಳಡ, ಅಜ್ಜಿ ಹತ್ರ ಕೇಳೆ.
ಅಜ್ಜಿ, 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 ಅಜ್ಜಿ. ಎಂತೆ ಕುಸೆ, ಎಂತೆ? ಅಜ್ಜಿ, ಅಜ್ಜಿ, ನಂಗೊಂಚೂರು ಅರಿಶಿನ ಕೊಡೆ. ಅಮ್ಮ ಕೊಟ್ನಲ್ಲೇ ಅಂದ, ನೀನೇ ಕೊಡೆ ಒಂಚೂರು, ಬೇಕು ನಂಗೆ. ಎಂತ ಕುಸೆ, ಎಂತ ಬೇಕು ಅಂದಿ? ಎಂತ? ಸರಿ, ದೊಡ್ಡಕ್ಕೆ ಹೇಳ, ಕೇಳ್ತಲ್ಲ. ಹಾ, ಅರಿಶಿನ ಎಂತಕ್ಕೆ ನಿಂಗೆ? ಎಂತಕ್ಕೆ ಅಂದ್ರೆ ನಂಗೊಂದು ಬೇಕು. ನಂಗೊಂದು ಮೊಬೈಲಲ್ಲಿ ಎಂತ ನೋಡಿದ್ದಿ ಗೊತ್ತಿಲ್ಲ, ಎಷ್ಟು ಚಂದ ಎಲ್ಲರೂ ರೀಲ್ಸ್ ಮಾಡಿಟ್ಟಿದ, ಎಲ್ಲರೂ ಶಾರ್ಟ್ಸ್ ಬಿಟ್ಟಿದ, ನಾನೊಬ್ಳು ಮಾಡೋದು ಬ್ಯಾಡ್ದ? ಒಂಚೂರು ಕೊಡೆ ಅಜ್ಜಿ, ಪ್ಲೀಸ್ ಅಜ್ಜಿ, ಕೊಡೆ ನಂಗೆ. ನಾನು ನಿಮಗೆ ರೀಲ್ಸ್ ಮಾಡ ಅಂತ ರೀಲ್ಸ್ ಎಂತ ಸುಡ್ತದೇನೋ ಅದು, ಎಂತ ಮೊಬೈಲಲ್ಲಿ ನೋಡೋದು ಎಂತೇನ ಎಂತ. ಅರಿಶಿನ ನೀರಿಗೆ ಹಾಕಿ ಹಾಳು ಮಾಡೋದ ನೀನ? ನಿಂಗೆ ಬೇರೆ ಕೆಲ್ಸ ಇಲ್ಲ ಏನು? ಸ್ವಲ್ಪ ಗೊತ್ತಾಗ್ತಲ್ಲ ಎಂತಿಲ್ಲ? ಎಷ್ಟು ಗೊತ್ತಿದ್ದಾನೆ ಅರಿಶಿನ ಬೆಲೆ, ಒಂಚೂರಾರು ಗೊತ್ತಾಗ್ತಾ ನಿಂಗೆ? ಅರಿಶಿನ ಬೆಳೆದಿದ್ರು ತಾನೇ ಗೊತ್ತಾಗೋದು. ನೀರಿಗೆ ಹಾಕಿ ಕರಗ್ತಾರೆ ಅದು ಅಂತ ನೀರಿಗೆ ಹಾಕಿ ಕರಡೋದು. ನಾನು ನೋಡ್ದಿ ನನ್ನ ಮೊಬೈಲಲ್ಲಿ ಎಷ್ಟು ಜನ ಬರೀ ನೀರಿಗೆ ಹಾಕಿ ಕರಡಿ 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 ಇಟ್ಟಿದ್ದಾರೆ. ಬರೀ ಕರಡೋದೇ. ಎಂತಾರು ಉಪಯೋಗ ಇದ್ದ? ಅದನ್ನೇನು ಕಷಾಯ ಮಾಡ್ಕೊಂಡಾರು ಕುಡಿಲಕ್ಕು. ಸುಮ್ಮನೆ ನೀರು ಹಾಕಿ ತೊಳಿತಾ ಬಿಸಾಕ್, ತೊಳಿತಾ ಬಿಸಾಕ್, ತೊಳಿತಾ ಬಿಸಾಕ್ ಅಷ್ಟೇ. ಏನು ಹಂಗಾರೆ ಒಂಚೂರಾರು ಬೆಲೆ ಗೊತ್ತಿರ್ತಾನೆ. ಅರ್ಶಿನ ಹೆಂಗೆ ಮಾಡ್ತಾ ಗೊತ್ತಿಲ್ಲ ನಿಮ್ಗೆ ಕುಸೆ? ಹಾಂ, ಸ್ವಲ್ಪ ಬೇಕನ್ನು ಖರ್ಚಿಗೆ. ಹಾಂ, ಅದನ್ನ ಒಂದು ಸ್ವಲ್ಪ ತುರಿಯಕ್ಕೂ ಕುಸಿದನ್ ಕಿತ್ತು ನಾವು ಕೀಳಪ್ಪತಲೇ ಎಂತಿಲ್ಲ ಇವಳಿಗೆ. ಹಾಂ, ತುರಿಯಕ್ಕಂತೂ ಬಾರೆ ಅನ್ಕೊಂಡ್ರೆ ಮೈ ಮೂತಿ ಮುರ್ಕೊಂಡು ಓಡ್ತಾ. ಹಾಂ, ಹಿಟ್ಟು ಮಾಡಿಸ್ಕೊ ಬಂದಿಟ್ರಲ್ಲ ಅಪ್ಪ, ಇವ್ರು ಬಂದ್ಬಿಡಲ್ಲಿ. ಹ್ಞೂ, ರೀಲ್ಸ್ ಮಾಡ್ತಾರ ರೀಲ್ಸು. ಏನು ಅದ್ರದ್ದೊಂಚೂರು ಕಷಾಯ ಮಾಡಿಕೊಟ್ರೆ ಹುಡುಗಿ ಏನಿಲ್ಲ ಕುಡಿಯೋಕೆ ಸೊಕ್ಕು. ಹಾಂ, ಮೂಗ್ ಮುರ್ಕೊಂಡು ಹೋಗ್ತಾ ದೊಡ್ಡ ರೀಲ್ಸ್ ಅಲ್ಲ ಅವಳದು ರೀಲ್ಸು. ಎಂತಕ್ಕೆ ರೀಲ್ಸು? ಹಾಂ, ಏನು ರೀಲ್ಸೇ. ಆ ರೀಲ್ಸಲ್ಲಿ ಬಂದ ತಕ್ಷಣ ದುಡ್ಡು ಬತ್ತೋಳ ನಿಂಗೆ? ಹ್ಞೂ, ದುಡ್ಡು ಹೆಂಗು ನಮಗೆ ಗೊತ್ತು ತಡಿ, ಯಾರಿಗೋ ಗೊತ್ತು ಅಲ್ಲಿ, ನಮಗೆಲ್ಲ ಗೊತ್ತಲ್ಲ. ನಾವಿಲ್ಲಿ ಅರಿಶಿನ ಕುಟ್ಟಿ ಕುಟ್ಟಿ ಪುಡಿ ಮಾಡಿ ಎಲ್ಲ ಮಾಡಿ ಇಡೋದು. ನೀ ಬಂದ್ಬಿಟ್ಟು ಇಲ್ಲಿ ಮಾಡೋಕ್ಕೆ ಏನು ಏನು. ಕಾಲೇಜಿಗೆ ಹೋಗಿ ಅಕ್ಷರ ಕಲಿಯೋದು ಬಿಟ್ಕೊಂಡು ರೀಲ್ಸ್ ಕಲಿಯೋದು. ಎಲ್ಲ ಫ್ರೆಂಡು ಸೇರಿ ಅದೇ ಅಲ್ಲೊಬ್ಳು ಪಕ್ಕದ ಮನೆಯವಳು ಒಬ್ಳು ಉಜಾಲ ಖಾಲಿ ಮಾಡಿಲ್ಲಡ, ಇವಳೊಬ್ಳು ಅರಿಶಿನ ಖಾಲಿ ಮಾಡಕ್ ಬಂದ್ಬಿಟ್ಟ. ಏನು ಅದಕ್ಕೆ ಅವಳು ನಿನ್ನ ಅಮ್ಮಿದ್ದವಳು ನನ್ ಕಳ್ಸಿದ್ದು ನನ್ನ ಹತ್ರ. ಅವಳಿಗೆ ಹೇಳಕ್ಕೆ ಬಾಯಿ ಬರ್ಲೆ, ನನ್ನ ಹತ್ರ ಕಳಿಸ್ಬಿಡ ದೊಡ್ಡದಾಗಿ. ಹಾ, ನಾನು ಉಗಿದು ಉಪ್ಪಿನಕಾಯಿ ಹಾಕ್ತಿ ಬಾಯಿ ನಿನಗೆ. ನಿನಗೆ ಅರಿಶಿನ ಅರಿಶಿನ ಬೇಕಾ ನಿನ್ಗೆ? ಅರಿಶಿನ ಬಾ ನೀನು, ನಾಳೆ ಅದ್ರದ್ದೇ ಕಷಾಯ ಮಾಡಿ ಕುಡಿಸ್ನಾಗೆ ನೋಡು. ನನ್ನ ಮೊಬೈಲಲ್ಲಿ ಒಂಚೂರು ಎಂತೋ ನಂದೊಂದು ವಿಡಿಯೋ ಮಾಡ್ಕೊಡು, ನಾ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂದ್ರೆ ಗೊತ್ತಲಲ್ಲೇ. ಇವಳಿಗೆ ಅರಿಶಿನ ಬೇಕು ಅರಿಶಿನ. ಬಾ ನಿನಗೆ ಇಲ್ಲಿ ಕೋಲ್ ದೊಣ್ಣೆ ತಗೊಂಡು ಹೊಡಿತಿ, ಬಾ ನಿನಗೆ ದೊಣ್ಣೆ ತಗೊಂಡು ಸಮ ಹೊಡಿತಿ, ಬಾ ನಿನಗೆ. ಏನ್ ಬೈಕ್ಲೇನ, ಬರೀ ಬೈಯೋದೇ ಕೆಲಸ. ಎಷ್ಟೊತ್ತಿಗೆ ನೋಡಿದ್ರು ಬೈಕಿರ್ತ. ಒಂದು ರೀಲ್ಸ್ ಮಾಡಕ್ಕೂ ಬಿಡೋದಿಲ್ಲ, ಎಂತ ಮಾಡಕ್ಕೂ ಬಿಡೋದಿಲ್ಲ, ಬರೀ ರಗಳೆ ಅಜ್ಜಿ. ಅಮ್ಮೊಬ್ಳು ಅವಳ ಕೈಲೇ ಕೇಳುವಲ್ಲ, ಅಜ್ಜಿ ನೋಡಿ ಹಿಂಗೆ ಬೈತ. ನಾ ಯಾರ ಹತ್ರ ಕೇಳೋದು? ಹೋಗ್ಲಿ ಸಾಲಿ, ರೀಲ್ಸ್ ಬೇಡ ಎಂತ ಬೇಡ, ಸುಟ್ಟಿ ಹೋಗಿ.